ಅಂದರೆ ಕಾವ್ಯ ಎಂದರೆ, ಸಾಹಿತ್ಯ ಎಂದರೆ ಸಂಭ್ರಮಕ್ಕಾಗಿ, ಹೆಸರಿಗಾಗಿ ಬರೆಯುವುದಲ್ಲ. ಲೋಕ ಸಂಕಟಗಳು ನಮ್ಮನ್ನ ಅವು ಕಾ ಬರೆಯಿಸಬೇಕು. ಲೋಕ ಸಂಕಟಗಳು ನಮ್ಮನ್ನ ಬರೆಯಿಸಬೇಕು. ಆ ಸಂಕಟಗಳು ಈ ಸಮಾಜಕ್ಕೆ ಒಂದಿಷ್ಟು ಮಾರ್ಗದರ್ಶಿ ಆಗಬೇಕು ಅನ್ನುವಂಥ ಹಿನ್ನೆಲೆ ಒಳಗಡೆ ನಂಬಿದಂತವನು. ಅಂತ ಸಂಕಟಗಳೆಲ್ಲ, ಅಂತ ಸತ್ಯಗಳೆಲ್ಲ ಶಾಲೆಯನ್ನ ಮುಗಿಸ್ಕೊಂಡು ಬಂದು ಬಸ್ ಸ್ಟ್ಯಾಂಡಿಯನ್ನ ಕಾಯಂ ಸ್ಥಳವಾಗಿ ಮಾಡಿಕೊಂಡು ಕಾಸಿಮಿನೊಳಗಡೆ ಸಂವಾದ ಮಾಡುವ, ಸಂಭಾಷಣೆ ಮಾಡುವ, ನಿರೂಪಣೆಗೊಳಿಸುವಂತ ಎಲ್ಲ ಸಂಗತಿಗಳು ಈ ಸಂಕಲನದಲ್ಲಿ ವಸ್ತುಗಳಾಗಿವೆ ಅಂತೇಳಿ ನನಗೆ ಹೇಳಲಿಕ್ಕೆ ಬಹಳ ತುಂಬ ಖುಷಿ ಅನಿಸ್ತದೆ. ಲೇಖಕರಿಗೆ ಅದು ಬಹಳ ಒಳ್ಳೆಯ ಕೆಲಸ ಅಂತ ಹೇಳ್ತಾರೆ. ಒಂದು ದಿನವೂ ಕೂಡ ನಾವು ಶಾಲೆಯ ಕರ್ತವ್ಯದಿಂದ ಬಂದ ತಕ್ಷಣವೇ ಬಸ್ ಸ್ಟ್ಯಾಂಡಿಗೆ ಹೋಗ್ಲಿಲ್ಲ ಅಂದ್ರೆ ನನಗೆ ಆಗಲಿಲ್ಲ ಅಂತೇಳಿ ಅವರು ಈ ಸಂಕಲನದಲ್ಲಿ ಹೇಳ್ಕೊಳ್ತಾರೆ. ಒಳ್ಳೆಯ ಕೆಲಸ. ನನಗೆ ಅಲ್ಲಿ ಸರ್ದವರು ಓದ್ತಾರೆ, ಅದನ್ನೆಲ್ಲ ನಾನು ವಿವರಣೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಇಲ್ಲಿ ಅನಿಸಿದ್ದೇನೆಂದ್ರೆ, ಕನ್ನಡ ಸಾಹಿತ್ಯದಲ್ಲಿ ಅನೇಕ ಜ್ಞಾನಧಾರೆಗಳದಾವು. ಕನ್ನಡ ಸಾಹಿತ್ಯದಲ್ಲಿ ಅನೇಕ ಜ್ಞಾನಧಾರೆಗಳಿದಾವ, ಅನೇಕ ವಿಷಯ ವಸ್ತುಗಳಿದಾವ. ಕಾಲ ಕಾಲಕ್ಕೆ ಕೆಲವರು ಕೆಲ ಕಾಲ ಆ ಜ್ಞಾನಧಾರೆಗಳನ್ನ ತಮಗೆ ಅರಿವಿಗೆ ಬಂದಂತೆ, ತಮಗನಿಸಿದಂತೆ ತಮ್ಮ ಒಡಲ್ ಒಳಗಡೆ ಕಾಲಗರ್ಭೀಕರಿಸಿಕೊಂಡು ಅವುಗಳನ್ನು ಕುದಿಸಿ ಬೇಯಿಸಿ ಹೊರತರುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂಥದ್ದೊಂದು ಕೆಲಸವನ್ನು ಕೂಡ ರಮೇಶ್ ಅವರು.